ವಿನೋದಮಯವಾದರೂ ಅರ್ಥಪೂರ್ಣವಾದ ಘಟನೆಯೊಂದು ಇಲ್ಲಿದೆ. ಮೊಘಲ್ ಚಕ್ರವರ್ತಿ ಅಕ್ಬರ್ ಅವರ ಆಸ್ಥಾನದಲ್ಲಿದ್ದ ಉತ್ತಮವಾದ ಕವಿಗಳ, ಕಲಾಕಾರರ, ಸಂಗೀತಕಾರರ ತಂಡವು ಆಸ್ಥಾನದ ನವರತ್ನಗಳೆಂದೇ ಪ್ರಖ್ಯಾತವಾಗಿತ್ತು. ಬೀರ್ಬಲ್ ಅವರು ತಂಡದ ಮುಕುಟ ಮಣಿಯಾಗಿದ್ದರು. ಅಪ್ರತಿಮ ಬುದ್ಧಿವಂತರು, ಸಮಯ ಪ್ರಜ್ಞೆ ಹಾಗೂ ಹಾಸ್ಯಪ್ರಜ್ಞೆ ಉಳ್ಳವರು ಆಗಿದ್ದ ಇವರು ಚಕ್ರವರ್ತಿಗಳಿಗೆ ಬಹಳ ಆತ್ಮೀಯ ಗೆಳೆಯರೂ ಸಹಿತ ಆಗಿದ್ದರು. ಒಂದು ದಿನ ಚಕ್ರವರ್ತಿಗಳ ಆಸ್ಥಾನದಲ್ಲಿ ಏನೋ ಚರ್ಚೆ ನಡೆಯುತ್ತಿತ್ತು. ಚಕ್ರವರ್ತಿಗಳ ಹತ್ತಿರವೇ ಕುಳಿತಿದ್ದ ಬೀರ್ಬಲ್ಲರು ತಮ್ಮ ಪಕ್ಕದಲ್ಲಿದ್ದವರೊಂದಿಗೆ ಬೇರೇನೋ ಮಾತನಾಡುತ್ತಿದ್ದರು. ಚರ್ಚೆಯ ಬಗ್ಗೆ ಗಮನ ಕೊಡದೆ ಬೇರೇನೋ ಮಾತನಾಡುತ್ತಿದ್ದ ಬೀರ್ಬಲ್ಲರ ವರ್ತನೆ ಅಕ್ಬರರಿಗೆ ಸಿಟ್ಟು ಬರಿಸಿತು. ಸಿಟ್ಟಿನ ಭರದಲ್ಲಿ ಅವರು ಬೀರ್ಬಲ್ಲರ ಕೆನ್ನೆಗೆ ಒಂದೇಟು ಹೊಡೆದೇ ಬಿಟ್ಟರು. ಮರುಕ್ಷಣವೇ ಅಕ್ಬರ್ ಅವರಿಗೆ ತಮ್ಮ ಅನುಚಿತ ವರ್ತನೆಯ ಅರಿವಾಯಿತು, ಪಶ್ಚಾತ್ತಾಪವೂ ಆಯಿತು. ಆದರೆ ಕಪಾಳ ಮೋಕ್ಷ ಮಾಡಿಸಿಕೊಂಡಿದ್ದ ಬೀರ್ಬಲ್ಲರು ಪೆಚ್ಚಾಗಿ ಸುಮ್ಮನೆ ಕೂರಲೇ ಇಲ್ಲ. ಒಂದು ಕ್ಷಣವೂ ತಡಮಾಡದೆ ತಮ್ಮ ಪಕ್ಕದಲ್ಲಿ ನಿಂತಿದ್ದ ಮತ್ತೊಬ್ಬ ಆಸ್ಥಾನಿಕರ ಕೆನ್ನೆಗೆ ಬಾರಿಸಿದರು. ಆ ವ್ಯಕ್ತಿ ಗಾಬರಿಗೊಂಡು ಸ್ತಬ್ಧರಾಗಿ ನಿಂತು ಬಿಟ್ಟರು. ಇದನ್ನು ಅಕ್ಬರರು ದಿಗ್ಭ್ರಮೆಗೊಂಡು ನೋಡಹತ್ತಿದರು. ಆಸ್ಥಾನದಲ್ಲೆಲ್ಲ ಗಾಬರಿಯ ವಾತಾವರಣ. ಕೆನ್ನೆಗೆ ಹೊಡೆಸಿಕೊಂಡು ಗಾಬರಿಗೊಂಡಿದ್ದ ಪಕ್ಕದ ಆಸ್ಥಾನಿಕರಿಗೆ ಬೀರ್ಬಲ್ಲರು ಹೇಳುತ್ತಾರೆ, ಮೂರ್ಖರಂತೆ ನಿಲ್ಲಬೇಡಿ. ಚಕ್ರವರ್ತಿಗಳು ಕೊಟ್ಟಿದ್ದನ್ನು ನಾನು ನಿಮಗೆ ಕೊಟ್ಟಿದ್ದೇನೆ, ನೀವದನ್ನ ನಿಮ್ಮ ಪಕ್ಕದವರಿಗೆ ಕೊಡಿ ಎನ್ನುತ್ತಾರೆ. ಆಸ್ಥಾನಿಕರು ತಮ್ಮ ಪಕ್ಕದಲ್ಲಿ ನಿಂತಿದ್ದ ಮತ್ತೊಬ್ಬ ವ್ಯಕ್ತಿಯ ಕೆನ್ನೆಗೆ ಬಾರಿಸುತ್ತಾರೆ. ಅವರು ಅವರ ಪಕ್ಕದಲ್ಲಿದ್ದವರಿಗೆ, ಹಾಗೆ ಅವರ ಪಕ್ಕದಲ್ಲಿದ್ದವರು ಮತ್ತೊಬ್ಬರಿಗೆ, ಹೀಗೆ ಎಲ್ಲರೂ ತಂತಮ್ಮ ಹತ್ತಿರವಿದ್ದವರಿಗೆ ಕೆನ್ನೆಗೆ ಹೊಡೆಯುತ್ತಾ ಹೋಗುತ್ತಾರೆ. ಹೀಗೆ ಈ ಕೊಡುವಿಕೆಯ ಆಟ ಮುಂದುವರಿಯುತ್ತದೆ. ಆಸ್ಥಾನದಲ್ಲೆಲ್ಲ ವಿನೋದದ ವಾತಾವರಣ ಮುಸುಕಿತು. ಆದರೆ ಗಟ್ಟಿಯಾಗಿ ನಗಲು ಯಾರಿಗೂ ಧೈರ್ಯವಿರಲಿಲ್ಲ. ಅಂದು ರಾತ್ರಿ ಅಕ್ಬರರು ಅಂತಃಪುರಕ್ಕೆ ಹೋದಾಗ ಅವರ ಬೇಗಂ ಅಕ್ಬರ್ ಅವರ ಕೆನ್ನೆಗೆ ಬಾರಿಸುತ್ತಾರೆ. ಅಕ್ಬರರು ಏಕೆ, ಏನಾಯಿತು ಎಂದು ಕೇಳುತ್ತಾರೆ. ಆಕೆ ಪಕ್ಕದಲ್ಲಿರುವವರ ಕೆನ್ನೆಗೆ ಹೊಡೆಯುವ ಈ ಆಟ ರಾಜಧಾನಿಯಲ್ಲೆಲ್ಲ ನಡೆಯುತ್ತಿದೆಯಂತೆ. ದಾಸಿಯೊಬ್ಬರು ಮೃದುವಾಗಿ ನನ್ನ ಕೆನ್ನೆಗೆ ಹೊಡೆದು ಎಲ್ಲವನ್ನ ವಿವರಿಸುತ್ತಾರೆ. ಇದನ್ನ ಚಕ್ರವರ್ತಿಗಳಾದ ತಾವೇ ಆರಂಭಿಸಿದರಂತೆ. ನಾನು ಈ ಆಟದ ವೃತ್ತಾಂತವನ್ನ ಪೂರ್ಣಗೊಳಿಸಿದ್ದೇನೆ ಎನ್ನುತ್ತಾರೆ. ಮರುದಿನ ಆಸ್ಥಾನವು ಆರಂಭವಾದಾಗ ಬೀರ್ಬಲ್ಲರು ಚಕ್ರವರ್ತಿಗಳಿಗೆ ತಾವು ತಮ್ಮ ಏಟನ್ನ ಹಿಂದಕ್ಕೆ ಪಡೆದಿರೇ ಎಂದು ಕೇಳುತ್ತಾರಂತೆ.
ಅಕ್ಬರರು, ನಿನ್ನೆ ನಾನು ನಿನ್ನ ಕೆನ್ನೆಗೆ ಹೊಡೆದಾಗ ಹೀಗೆಲ್ಲ ಆಗುತ್ತದೆಂದು ಯೋಚಿಸಿಯೇ ಇರಲಿಲ್ಲ ಎನ್ನುತ್ತಾರೆ. ಇದಕ್ಕೆ ಬೀರ್ಬಲ್ಲರು, ತಮ್ಮಿಂದಲೇ ಮೊದಲಾದ ಕೆನ್ನೆಗೆ ಹೊಡೆಯುವ ಏಟಿನ ಆಟ ಕೊನೆಗೆ ತಮ್ಮನ್ನೇ ತಲುಪುತ್ತದೆಂದು ನಾನು ಊಹಿಸಿದ್ದೆ. ಏಕೆಂದರೆ ಒಬ್ಬರಿಗೆ ಕೊಟ್ಟದ್ದು ಅದೇ ರೂಪದಲ್ಲೋ ಅಥವಾ ಮತ್ತೊಂದು ರೂಪದಲ್ಲೋ, ಅದನ್ನ ಪಡೆದವರಿಂದಲೋ ಅಥವಾ ಮತ್ತೊಬ್ಬರಿಂದಲೋ ನಮಗೆ ಹಿಂತಿರುಗುತ್ತದೆ. ಇದು ದೇವರ ಆಟದ ನಿಯಮ. ಇದರಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ ಎಂದಾಗ ಅಕ್ಬರರು ಚಿಂತನೆಯಲ್ಲಿ ಮುಳುಗುತ್ತಾರೆ. ಬದುಕಿನ ನಮ್ಮ ಪ್ರತಿಯೊಂದು ಕ್ರಿಯೆಯ ಹಿಂದೆಯೂ ಏನಾದರೊಂದು ಕಾರಣ ಇದ್ದೇ ಇರುತ್ತದೆ. ಆ ಕ್ರಿಯೆ ಎಲ್ಲೆಲ್ಲೋ ಸುತ್ತಾಡಿ ಕೊನೆಗೆ ನಮ್ಮನ್ನೇ ಬಂದು ಮುಟ್ಟುತ್ತದೆ ಎಂಬುದರ ಅರಿವು ನಮಗೆ ಇದ್ದರೆ ಸಾಕು. ಕಾರಣವು ನಮ್ಮ ಕೈಯಲ್ಲಿದೆ, ಕ್ರಿಯೆಯೂ ನಮ್ಮ ಕೈಯಲ್ಲಿದೆ. ಏನಂತೀರಿ?